ಆ್ಯಕ್ಚುಲಿ ಅವನು ನಮ್ಮ ಹುಡುಗ. ಇತ್ತೀಚೆಗೆ ತಮಗೆ ಹೆಚ್ಚಾಗಿ ಅಂತ ಎಲ್ಲ ಡಿಸ್ಕಸ್ ಎಲ್ಲ ಮಾಡ್ಕೊಂಡು ಬರ್ತಾ ಇದೆ. ಮೊದಲು ಹಳೇದು ಬೇಕಾಗಿಲ್ಲ, ಇತ್ತೀಚೆಗಂತೂ ತುಂಬಾನೇ ಅಚ್ಚುಕಟ್ಟಾಗಿ ಪಾರ್ಟಿ ಕೆಲಸ ಮಾಡ್ಬೇಕಣ್ಣ, ಪಾರ್ಟಿ ಒಗ್ಗೂಡ್ಬೇಕು, ಪಾರ್ಟಿ ಎಲ್ಲ ಒಂದು ಒಂದು ರಾಯ ತಗೊಂಡು ಹೋಗ್ಬೇಕು ಅಂತ ಪಾಪ ಇಪ್ಪತ್ನಾಲ್ಕು ಗಂಟೆ ಕೆಲಸ ಮಾಡ್ತಾ ಇದ್ದ. ಅದು ನಾವು ನಾನು ರಾಮಗಡ್ಡಣ್ಣವರು ನೀಲ್ಕಂಠ ಮೂರು ಜನ ಕುಂಭಮೇಳಕ್ಕೆ ಹೋಗಿದ್ವಿ. ಅಲ್ಲೂ ಸಮೇತ ನಾವೆಲ್ಲ ಕಂಬಿಟ್ಟು ಹಿಂಗೆಲ್ಲ ಮಾಡಬೇಕು ಹಿಂಗೆಲ್ಲ ಮಾಡಬೇಕಂತ ಇತ್ತು. ಏನೋ ದೇವರು ಅದೃಷ್ಟ ಕೊಟ್ಟಿಲ್ಲ. ಯಾಕಂದ್ರೆ ಅನ್ಎಕ್ಸ್ಪೆಕ್ಟೆಡ್ ಆಗಿ ನನ್ನ ರಾತ್ರಿ ಒಂದು ಟೂ ಡೇಸ್ ಇಲ್ಲ ಅಪ್ಪ ಹಾಸ್ಪಿಟ್ಲಿಗೆ ಹೋದಾಗ ಒಂದು ನಿನ್ನೆ ಸ್ವಲ್ಪ ಹೆಚ್ಚು ಕಮ್ಮಿ ಆಯಿತು. ಇವತ್ತು ಹನ್ನೊಂದು ನಲವತ್ತೊಂದಕ್ಕೆ ಕಾರ್ಡಿಯಾಕ್ ಅರೆಸ್ಟ್ ಆಗಿ ಆ ದೈವಂತರಾಗಿದ್ದಾರೆ. ನಿಜವಾಗ್ಲೂ ತುಂಬಲಾಗದ ಕಷ್ಟನಾಗಿದೆ. At the same time Congress ಪಾರ್ಟಿಗೂ ಸ್ವಲ್ಪ ತೊಂದರೆ ಆಗಿದೆ.
ನಷ್ಟ ಉಂಟಾಗಿದೆ.
ಯಾಕಂದರೆ ತುಂಬ ಅಚ್ಚುಕಟ್ಟಾಗಿ ಹೋಗ್ತಾ ಇದ್ದ ಕೆಲಸ ಮಾಡ್ಕೊಂಡು.
ಇತ್ತೀಚೆಗೆ ಹೆಚ್ಚಿನ ಆಸಕ್ತಿ ವಹಿಸಿದ್ರು ಮತ್ತೆ ಪಕ್ಷ ಪಕ್ಷ ಸಂಘಟನೆ ಇರ್ಬೋದು, ಕಾರ್ಯಕ್ರಮಗಳ ಒಂದು ಇದು. ಇದರಲ್ಲಿ ತೊಡಗಿಸ್ಕೊಂಡಿದ್ದಕ್ಕೆ ಒತ್ತಡ ಜಾಸ್ತಿ ಆಯ್ತು.
ಹಂಗೇನಿಲ್ಲ, ಒತ್ತಡ ಅಂದರೆ ಅವನು ಇವತ್ತು ನಿನ್ನೆ ಬಂದಿಲ್ಲ, ರಾಜಕೀಯಕ್ಕೆ ಬಂದು ಸುಮಾರು.
ಇದ್ರೆ ಇರ್ಬೋದು.
ಯಾಕಂದರೆ ಎಂ ಇ ಕೃಷ್ಣಪ್ಪ ಮಗ ಅಶೋಕ್ ಜೊತೆ ಕೆಲಸ ಮಾಡಿದ್ದಾನೆ, ಅಮ್ಮ ಜೊತೆ ಕೆಲಸ ಮಾಡಿದ್ದಾನೆ, ಅವನು ಸೀಸನ್ ಆಗಿದ್ದಾನೆ. ಇವತ್ತು ಹೊಸದಾಗೇನು ಪವರ್ ಇದು ಕೊಟ್ಟು ಅಧ್ಯಕ್ಷ ಮಾಡಿಬಿಟ್ಟು ನಾವು ಹಂಗೇನು ಪ್ರೋತ್ಸಾಹ ಕೊಡ್ತಾ ಇಲ್ಲ. ಮೊದಲಿಂದಾನು ಪಾರ್ಟಿ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದಾರೆ. ಇತ್ತೀಚೆಗೆ ಪಾರ್ಟಿ ಜವಾಬ್ದಾರಿ ಕೊಟ್ಟಾಗ ಒಂದು ಎರಡು ಮೂರು ಪರ್ಸೆಂಟ್ ಎಕ್ಸ್ಟ್ರಾ ಇರ್ಬೋದು ಬಿಟ್ಟರೆ, ಬಟ್ is hard worker ಏನು. ಯಾಕಂದರೆ ಒಂದು two years back three years back party ಅಧ್ಯಕ್ಷ ಆದಮೇಲೆ ಒಂದು ಟೂ ತ್ರೀ ಪರ್ಸೆಂಟ್ ಇರ್ಬೋದು ಅಷ್ಟೇ ಬಿಟ್ಟರೆ ಅದೇ ಕಾರಣ ಇಲ್ಲ. ಯಾಕಂದರೆ ಆರೋಗ್ಯ ದೃಷ್ಟಿ ಸುಮಾರು ಹತ್ತು ವರ್ಷಕ್ಕೆ ಮುಂಚೆನೆ ಏನು ಸ್ಟ್ರೆಂತ್ ಆಗಿತ್ತಂತೆ. ಪುಣ್ಯಾತ್ಮ ಸ್ವಲ್ಪ ಅದನ್ನು ಮೇಂಟೈನ್ ಮಾಡ್ಕೊಂಡು ಹೋಗ್ಬೇಕಾಗಿತ್ತು. ಯಾಕಂದ್ರೆ ನನಗಿಂತ ಎರಡು ವರ್ಷ ಚಿಕ್ಕವನು. ಹ್ಞೂ ಏನು ಮಾಡೋದು, ದೇವರು ಕರ್ಕೊಂಡಿದ್ದಾನೆ ಅವ್ರ ಕುಟುಂಬಕ್ಕೆ, ಮಕ್ಕಳಿಗೆ. ಯಾಕಂದರೆ ಅವ್ರು ಟೋಟಲಿ ಒಂಥರ ಫ್ಯಾಮಿಲಿ ಮ್ಯಾನ್. ಪಾರ್ಟಿನೂ ಇತ್ತು ಅಷ್ಟೇ, ಮಕ್ಕಳನ್ನ, ತಮ್ಮನ ಮಕ್ಕಳು, ಇನ್ನೊಬ್ಬ ತಮ್ಮನ ಮಕ್ಕಳು, ಯಾರನ್ನೇ ಆಗಲಿ, ನಾನು నా ಜೊತೆ ಇದ್ದಾಗ ಸುಮಾರು ಸಲ ಎಂಟು ಎಂಟುವರೆಗೆಲ್ಲ ಏಪ್ಪ ಫೋನ್ ಮಾಡಿದ್ರೆ ಅವ್ರು ಫೋನ್ ಮಾಡ್ತಾಯಿದ್ರು, ಅಪ್ಪ ಏನು ಮಾಡ್ತಾ ಇದ್ದೀಯಾ, ಏನು ಮಾಡ್ತಾ ಇದ್ದೀಯ ನೀಲಪ್ಪ ಅಂತಾರೆ. ಒಬ್ಬೊಬ್ರು ಒಂಥರ. ಬಟ್ is ಎಲ್ಲ ಒಟ್ಟಿಗೆ ಫ್ಯಾಮಿಲಿ ಕರ್ಕೊಂಡು ಹೋಗೋವಂಥ ನನ್ನ ನನ್ನ ಲೆಕ್ಕದಲ್ಲಿ ಅದ್ರಲ್ಲಿ ತುಂಬ ಅಚ್ಚುಕಟ್ಟಾಗಿ ಹೋಗ್ತಾ ಇತ್ತು. Family is totally family ಮಾತು ಹೇಳ್ಬೋದು. ಅಷ್ಟು ಅಟ್ಯಾಚ್ಮೆಂಟ್ ಇತ್ತು, ಅಷ್ಟು ಅಟ್ಯಾಚ್ಮೆಂಟ್ ಇತ್ತು ಫ್ಯಾಮಿಲಿ ಬಗ್ಗೆ.
ನೀಲ್ಕಂಠೇಗೌಡರದ್ದು ಅಲ್ಲೊಂದು ಫೋಟೋ ಹಾಕಿದ್ದೀನಿ. ಹಲೋ.